ಸ್ನೇಹಿತರೆ ನಮಸ್ಕಾರ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು ಏನಪ್ಪ ಅಂತಂದರೆ ಭುಜ ಜಾರುವ ಸಮಸ್ಯೆ. ಕಂಪಲ್ಸರಿ ಎಲ್ಲರಿಗೂ ಭುಜ ಜಾರುತ್ತೆ. ನಾವು ಫ್ರಂಟಲ್ಲಿ ಮಿಸ್ಟೇಕ್ ಮಾಡ್ಕೊತೀವಿ. ಏನಪ್ಪ ಅಂತಂದರೆ ಫ್ರಂಟಲ್ಲಿ ಏನು ಮಿಸ್ಟೇಕ್ ಮಾಡ್ತೀವಪ್ಪ ಅಂತಂದರೆ ನಮಗೆ ನೆಕ್ಕು, ಶೋಲ್ಡ್ರು ಮತ್ತು ಹಾರ್ಮೋಲು ಎಲ್ಲ ಕರೆಕ್ಟಾಗಿ ತೊಗೊಂಡಿರ್ತೀವಿ, ಓಕೆನಾ? ತೊಗೊಂಡಾದ್ಮೇಲೆ ಕೂಡ ನಮಗೆ ಶೋಲ್ಡ್ರ್ ಡ್ರಾಪು ಅಂದರೆ ಸ್ವಲ್ಪ ಜಗ್ದಂಗೆ ಆಗೋದು. ನಾವೇನು ಮಿಸ್ಟೇಕ್ ಮಾಡ್ತೀವಪ್ಪ ಅಂದರೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನೋಡ್ತಾ ಇರ್ಬೋದು. ಇವಾಗ ಶೋಲ್ಡ್ರ್ ಬಂದು ಐದು ಇಂಚ್ ತೊಗೊಂಡಿದ್ದೀನಿ ನಾನು, ಓಕೆನಾ? ಐದು ಇಂಚ್ ತೊಗೊಂಡಿದ್ದೀನಿ. ಬರೀ ನೆಕ್ಕು ಮತ್ತು ಇದು ಹಾರ್ಮೋಲು, ಹಾರ್ಮೋಲು ಐದೂವರೆ ಇಂಚ್ ತೊಗೊಂಡಿದ್ದೀನಿ, ಓಕೆನಾ? ಐದೂವರೆ ಇಂಚು. ಇವಾಗ ಈ ಚೆಸ್ಟ್ ಮೆಜರ್ಮೆಂಟು ಒಂಬತ್ತುವರೆ ಚೆಸ್ಟು, ಓಕೆನಾ? ಒಂಬತ್ತುವರೆ ಚೆಸ್ಟಿಗೆ ಐದೂವರೆ ಹಾರ್ಮೋಲು, ಐದು ಇಂಚು ಶೋಲ್ಡ್ರು. ಜಸ್ಟ್ ಮೂರು ಇಂಚು ನಾನಿಲ್ಲಿ ಬರೀ ಶೋಲ್ಡ್ರು ತೊಗೊಂಡಿದ್ದೀನಿ, ಎರಡು ಇಂಚು ನೆಕ್ಕನ್ನು ಬಿಟ್ಕೊಂಡಿದ್ದೀನಿ. ಅದಾದಮೇಲೆ ಎರಡು ಇಂಚು ನೆಕ್ಕು, ಅದಾದಮೇಲೆ ನೆಕ್ ಉದ್ದ ನಾನು ಆರೂವರೆ ಇಂಚು ತೊಗೊಂಡಿದ್ದೀನಿ. ನೆಕ್ಕಿನ ಉದ್ದ ಬಂದು ಆರೂವರೆ ಇಂಚು. ಆರು ಇಂಚು ತೊಗೊಂಡ್ರೆ ಸ್ವಲ್ಪ ಚಿಕ್ಕದಾಗುತ್ತೆ, ಆರೂವರೆ ತೊಗೊಳ್ಳಿ ಚೆನ್ನಾಗಾಗುತ್ತೆ, ಓಕೆನಾ? ಈ ರೀತಿ ತೊಗೊಂಡಾಗ ನಾನಿವಾಗ ಮಾರ್ಕ್ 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 ಮಾಡ್ಕೊಂಡಿದ್ದೇನಲ್ವ, ಇದು ಕರೆಕ್ಟಾಗಿದೆ. ಕೆಲವೊಬ್ರು ಏನು ಮಿಸ್ಟೇಕ್ ಮಾಡ್ತಾರಪ್ಪ ಅಂತಂದರೆ ರೌಂಡು ನಾವು ಇಲ್ಲಿ ನೆಕ್ಕು ತೆಗೆಯೋದ್ರಲ್ಲಿ ಮಿಸ್ಟೇಕ್ ಮಾಡ್ಕೊಂಡ್ಬಿಡ್ತೀವಿ. ನಾನು ಎರಡೂವರೆ ಇಂಚಿಗೆ ನಾನು ಬ್ರಾಡ್ ತೊಗೊಂಡಿದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಎಲ್ಲಿ ಭುಜ ಜಾರುತ್ತೋ ಏನೋ, ಎಲ್ಲಿ ನಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಏನೋ ಅಂತ ಭಯಕ್ಕೆ ಈ ರೀತಿ ತೆಗೆಯೋ ಬದಲು ಕರೆಕ್ಟಾಗಿ ಮಾರ್ಕ್ ಮಾಡಿ ತೋರಿಸ್ತೀನಿ, ಈ ರೀತಿ ತೆಗಿತಾರೆ. ಕಾಣಿಸ್ತಾ ಇದೆಯಲ್ವಾ? ಲೆಕ್ಕಕ್ಕೆ ನೋಡಿದ್ರೆ ಆರೂವರೆ ಇಂಚೆ ತೊಗೊಂಡಿದ್ವಿ, ಬಟ್ ಅಲ್ಲಿ ಬಟ್ಟೆ ಅನ್ನೋದು ಹೆಂಗೆ ಯಾವ ರೀತಿ ಬರುತ್ತೆ ನೋಡಿ, ಶಾ ಶಾರ್ಟೇಜ್ ಅನ್ನೋದು ಬಂದುಬಿಡುತ್ತೆ ನಮಗೆ, ಫುಲ್ ಟೈಟ್ ಆಗುತ್ತೆ. ಈ ರೀತಿ ಹಿಡ್ತಾ ಹಿಡಿದು ಉಕ್ಸ್ ಹಾಕ್ಕೊಂಡ್ರೆ ನಮಗೆ ಶೋಲ್ಡರ್ ಆಟೋಮೆಟಿಕ್ಲಿ ಜಾರುತ್ತೆ. ಇಲ್ಲಿ ಬೆಳಗ್ಗೆ ಮುಂದೆ ಟೈಟ್ ಆಗುತ್ತೆ ಅಂದ್ಕೊಳ್ಳಿ, ಟೈಟ್ ಆದಂಗೆಲ್ಲ ಶೋಲ್ಡರ್ ಡ್ರಾಪ್ ಆಗುತ್ತೆ. ಇದೇ ಇದೇ ರೀತಿ ನಾನು ಫಸ್ಟ್ ನೆಕ್ಕನ್ನು ತೆಗೆದಲ್ವ ತೆಗ್ ತೆಗೆದ್ನಲ್ವ, ಅದೇ ರೀತಿ ನೀವು ತೆಗೆದಿ ಅಂತಂದರೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಇದು ರಾಂಗು. ನಾನು ಇವಾಗ ಮಾರ್ಕ್ ಸೆಕೆಂಡ್ನೇ ಮಾರ್ಕ್ ತೋರಿಸಿದ್ನಲ್ವ, ಅದು ರಾಂಗು. ಪ್ರತಿಯೊಬ್ಬರೂ ಬಿಗ್ನರ್ಸ್ಗಳು ಮಿಸ್ಟೇಕ್ ಮಾಡೋದು ಅದನ್ನೇ, ಓಕೆನಾ? ನಾನೇನಿಲ್ಲಿ ಅಯ್ಯೋ ತೋರಿಸ್ತಿದ್ದೇನಲ್ವ ಮಾರ್ಕು, ಇದು ಈ ರೀತಿ ತೆಗಿಬೇಕು. ಈ ರೀತಿ ತೆಗೆದ್ರೆ ನಮಗೆ ಫ್ರಂಟಲ್ಲಿ ನೀಟಾಗಿ ಕೂರುತ್ತೆ, ಶೋಲ್ಡರ್ ಡ್ರಾಪು ಆಗೋದಿಲ್ಲ. ಇದು ಕಂಪ ಕಂಪಲ್ಸರಿ ಬಿಗ್ನರ್ಸು ತಿಳ್ಕೊಳ್ಳಬೇಕಾಗುವಂಥ ಒಂದು ಮಾ ಪಾಯಿಂಟು. ಇಲ್ಲಿ ಮತ್ತೆ ನಮಗೆ ಫ್ರಂಟಲ್ಲಿ ಸ್ವಲ್ಪ ಕಡಿಮೆ ತೊಗೊಂಡ್ವಿ ನೆಕ್ ಅಂದರೆ ಈ ಇದು ರಿಂಕಲ್ಸ್ ಇಲ್ಲಿ ತೋರಿಸ್ತಿದ್ದೀನಲ್ವ, ಆ ರೀತಿ ಬರುತ್ತೆ. ಆ ರೀತಿ ಕೂಡ ಬರಬಾರ್ದು ಅಂತಂದರೆ ನಾನಿಲ್ಲಿ ಫಸ್ಟ್ ತೋರಿಸ್ದಂಗೆ ಈ ರೀತಿ ನೆಕ್ಕನ್ನು ತೆಗಿಯೋದನ್ನು ರೂಢಿ ಮಾಡ್ಕೊಳ್ಳಿ. ಯಾವುದೇ ರೀತಿ ಮಿಸ್ಟೇಕ್ ಅನ್ನೋದು ಆಗೋದಿಲ್ಲ. ಒಂಬತ್ತುವರೆ ಚೆಸ್ಟು, ಪ್ಲಸ್ ಎರಡು ಇಂಚು ಮಾರ್ಜಿನ್ಗೋಸ್ಕರ ಬಿಟ್ಕೊಂಡಿದ್ದೀನಿ. ಇದು ಯಾಕಂತಂದರೆ ನಾನಿವಾಗ ಕಲಿಸ್ತಾ ಇದ್ದೆ ಒಬ್ಬರಿಗೆ, ಅವರು ಇದೇ ರೀತಿ ಮಿಸ್ಟೇಕ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ನನಗೆ ನೆನಪಾಯ್ತು, ಈ ಬಿಗಿನರ್ಸ್ಗಳಿಗೆ ಇದೇ ಪ್ರಾಬ್ಲಮ್ ಅಲ್ವಾ, ಸುಮ್ಮನೆ ನಾರ್ಮಲಾಗಿ ಆರೂವರೆ ಇಂಚು ತೊಗೊಂಡಿನಿ ಅಂತ ಹೇಳ್ತಾರೆ, ಬಟ್ ಅದು ಆರೂವರೆ ಇಂಚು ಬ್ರಾಡ್ ಆಗಿರಲ್ಲ, ಅದು ಅಂದರೆ ಎರಡೂವರೆ ಇಂಚು ಬ್ರಾಡ್ ತೊಗೋಬೇಕಾಗತ್ತೆ. ಎರಡೂವರೆ ಇಂಚು ಬ್ರಾಡ್ ತೊಗೊಂಡ್ವಿ ಅಂತಂದರೆ ನಮಗೆ ನೀಟಾಗಿ ಕೂರುತ್ತೆ ಫ್ರಂಟಲ್ಲಿ, ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಇದು ಮೈಂಡಲ್ಲಿ ಇಟ್ಕೊಂಡು ನೀವು ಬ್ಲೌಸ್ ಕಟ್ ಮಾಡುವಾಗ ನೀಟಾಗಿ ಮಾಡ್ಕೊಳ್ಳಿ, ಓಕೆನಾ? ನೋಡ್ತಾ ಇರ್ಬೋದು, ಇಷ್ಟು ನಮಗೆ ಫ್ರಂಟಲ್ಲಿ ಬೇಕು ಬ್ರಾಡು, ಈ ರೀತಿ ಬರಬೇಕು ನಮಗೆ. ತುಂಬ ಭಯ ಇರುತ್ತೆ ಎಲ್ಲಿ ಭುಜ ಜಾರುತ್ತೆ ಏನೋ ಅಂತ. ಯಾವುದೇ ಕಾರಣಕ್ಕೂ ಭುಜ ಜಾರಲ್ಲ. ಈ ಫ್ರಂಟನ್ನು ಈ ರೀತಿ ಡೀಪ್ ತಗೋದು ನೀವು ವೇರ್ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಒಂದು ಚೂರು ಕೂಡ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಹೌದು ಅಂತ ಕಮೆಂಟ್ ಮೂಲಕ ತಿಳಿಸ್ತೀರಾ ನೀವು ಖಂಡಿತವಾಗ್ಲೂ. ಯಾರಿಗೆಲ್ಲ ಇಷ್ಟ ಆಯಿತು ಈ ಒಂದು ವಿಡಿಯೋ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ ಮಾಡಿಕೊಂಡು ನನ್ನ ಒಂದು ಚಾನಲ್.